ಗುಡ್ ಮಾರ್ನಿಂಗ್ ವೀಕ್ಷಕರೇ. Bigboss Kannada season 12ರ ಫಿನಾಲೆ ವಾರ ನಡೆಯುತ್ತಿದ್ದು, ದೊಡ್ಡ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಸರ್ಪ್ರೈಸ್ಗಳನ್ನು ನೀಡುವ ಮೂಲಕ ಸ್ಪರ್ಧಿಗಳ ಆಸೆಯನ್ನು ಈಡೇರಿಸುತ್ತಿದ್ದಾರೆ. ಇನ್ನು ತಿಳಿದಿರುವ ಹಾಗೆ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇತ್ತು. ಅಂತೆಯೇ ಇದೀಗ ದೊಡ್ಡ ಮನೆ ಜರ್ನಿ ಒಬ್ಬ ಸ್ಪರ್ಧಿಗೆ ಮುಕ್ತಾಯವಾಗಿದೆ. ಹೌದು, ಧನುಷ್ ಅವರನ್ನು ಹೊರತುಪಡಿಸಿ ಮನೆಯಿಂದ ಹೊರಬರಲು ಆರು ಮಂದಿ ನಾಮಿನೇಟ್ ಆಗಿದ್ದರು. ಗಿಲ್ಲಿ ನಟ, ಕಾವ್ಯ, ಅಶ್ವಿನಿ ಗೌಡ, ರಘು ಹಾಗೂ ರಕ್ಷಿತಾ ಶೆಟ್ಟಿ. ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಧ್ರುವಂತ್ ಮನೆಯಿಂದ ಹೊರಬಂದಿದ್ದಾರೆ. ಆರು ಮಂದಿ ಪೈಕಿ ಧ್ರುವಂತ್ ಅವರಿಗೆ ಕಡಿಮೆ ವೋಟ್ಸ್ ಬಂದ ಹಿನ್ನೆಲೆ ಮನೆಯಿಂದ ಹೊರಬಂದಿದ್ದಾರೆ. ಇನ್ನು ಧ್ರುವಂತ್ ಅವರ ಜರ್ನಿ ನೋಡೋದಾದ್ರೆ, ಬೇರೆ ಸ್ಪರ್ಧಿಗಳಿಗೆ ಹೋಲಿಸಿದ್ರೆ ವಿಭಿನ್ನ ಮತ್ತು ಕೆಲ ಸಂದರ್ಭಗಳಲ್ಲಿ ವಿಚಿತ್ರ ಎನಿಸುತ್ತಿತ್ತು. ಬಿಗ್ ಬಾಸ್ ಆರಂಭವಾದ ಕೆಲ ವಾರಗಳಲ್ಲೇ ನಾನು ಮನೆಗೆ ಹೋಗ್ತೀನಿ ಹೋಗ್ತೀನಿ ಅಂತಿದ್ದ ಧ್ರುವಂತ್ ಫಿನಾಲೆವರೆಗೂ ಬಂದಿದ್ದು ನಿಜಕ್ಕೂ ಮೆಚ್ಚುವಂತದ್ದೇ. ಇನ್ನು ಧ್ರುವಂತ್ ದೊಡ್ಡ ಮನೆ ಆಟಕ್ಕೆ ಬೂಸ್ಟ್ ಕೊಟ್ಟಿದ್ದು ಸೀಕ್ರೆಟ್ ರೂಮ್. ಸೀಕ್ರೆಟ್ ರೂಮ್ಗೆ ಹೋಗಿ ಬಂದ ನಂತರ ಧ್ರುವಂತ್ ಆಟದ ವೈಖರಿ ಬದಲಾಗಿತ್ತು. ಜನರಿಗೆ ಇಷ್ಟವಾಗತೊಡಗಿದರು. ಆದರೆ ಇಂದಿನ ಅವರ ದೊಡ್ಡ ಮನೆ ಜರ್ನಿ ಕೊನೆಯಾಗಿದೆ. ಸದ್ಯಕ್ಕೆ ಮನೆಯಲ್ಲಿ Bigboss Kannada season 12ರ ಟಾಪ್ 6 ಸ್ಪರ್ಧಿಗಳಿದ್ದು, ಶನಿವಾರ ಮತ್ತು ಭಾನುವಾರ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ.